ಪ್ಲೀಸ್ ಬಿಡಿ, ನಾನು ಮೀಡಿಯಾದವರಿಗೆ ಮಾತಾಡಬೇಕು. hassan ದಲ್ಲಿ SIT ಅತ್ಯಾಚಾರದ ಆರೋಪಿ prajwal revanna ಈ ಒಂದು ಹೇಳಿಕೆಯನ್ನ ಕೊಟ್ಟಿರೋದು. ಪ್ರಜ್ವಲ್ ರೇವಣ್ಣನನ್ನ hassan ಕ್ಕೆ ಕರೆದುಕೊಂಡು ಬರಲಾಗಿದೆ. ಕ್ಯಾಮೆರಾ ನೋಡ್ತಿದ್ದ ಹಾಗೆ prajwal revanna ಒಳಗೆ ಬಂದಿದ್ದಾರೆ. ಅತ್ಯಾಚಾರದ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ hassan ಕ್ಕೆ ಕರೆದುಕೊಂಡು ಹೋಗಲಾಗಿದೆ. ಪ್ರಜ್ವಲ್ ರೇವಣ್ಣನನ್ನ hassan ಕ್ಕೆ ಕರ್ಕೊಂಡು ಹೋಗಲಾಗಿದೆ. ನೋಡಿ, ಕ್ಯಾಮ್ರಾ ನೋಡ್ತಾ ಇದ್ದ ಹಾಗೇನೆ ಒಳಗೆ ದೌಡಾಯಿಸಿದ್ದಾರೆ. ಅತ್ಯಾಚಾರದ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ hassan ಕ್ಕೆ ಕರ್ಕೊಂಡು ಹೋಗಲಾಗಿದೆ. ಮಾಜಿ ಸಂಸದರನ್ನ ಹಳೆ ಸಂಸದರ ಕಚೇರಿಗೆ ಕರ್ಕೊಂಡು ಹೋಗಿದೆ SIT team. ತನಿಖೆಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಅನೇಕ ಬಾರಿ ಹಲವು ಕಡೆಯಲ್ಲಿ ಸ್ಥಳ ಮಹಜರನ್ನ ಕೂಡ ಮಾಡಲಾಗಿದೆ. ಅದೇ ರೀತಿಯಾಗಿ ಇವತ್ತು ಕೂಡ ಕರೆದುಕೊಂಡು ಬಂದಿದ್ದಾರೆ. ಕ್ಯಾಮ್ರಾ ನೋಡ್ತಿದ್ದ ಹಾಗೇನೆ prajwal revanna ಒಳಗೆ ಹೋಗಿದ್ದಾರೆ. SIT ತಂಡದ ಜೊತೆ FSL team ಕೂಡ ಈ ಸಂದರ್ಭದಲ್ಲಿ ಸಾಥ್ ನೀಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. hassan ದಿಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇವತ್ತು ಕೂಡ ಪ್ರಜ್ವಲ್ನನ್ನ ಕರ್ಕೊಂಡು ಬರಲಾಗಿದೆ. ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಮತ್ತು ಪ್ರಜ್ವಲ್ನನ್ನ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಅಲ್ಲಿನ ಸಿಚುವೇಶನ್ ಯಾವ ರೀತಿಯಾಗಿದೆ?
ನೀತಿ, hassan ದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಈಗಾಗಲೇ hassan ದ RC ರಸ್ತೆಯಲ್ಲಿ ಇರ್ತಕ್ಕಂತಹ ಸಂಸದರ ಕಚೇರಿ ಏನಿತ್ತು ಆ ಕಚೇರಿಗೆ ಸ್ಥಳ ಮಹಜರು ಮಾಡಲಿಕ್ಕೆ ಈಗಾಗಲೇ ಕರೆದುಕೊಂಡು ಬಂದಿರುವಂಥದ್ದು. ಯಾಕಂತಂದ್ರೆ ಇವ್ರ ಮೇಲೆ 3 ಅತ್ಯಾಚಾರ ಪ್ರಕರಣಗಳು ದೂರು ದಾಖಲಾದಂತಹ ಹಿನ್ನೆಲೆಯಲ್ಲಿ ಈ ಹಿಂದೆ ಹೊಳೆನರಸೀಪುರ ಮತ್ತೆ ಗನ್ನಿಕಡದಲ್ಲಿ ಸ್ಥಳ ಮಹಜರನ್ನು ಕೂಡ SIT team ಮಾಡಿತ್ತು. ಆದರೆ hassan ದ RC ಕಚೇರಿಯಲ್ಲೂ ಕೂಡ ಅತ್ಯಾಚಾರ ಆಗಿದೆ ಎನ್ನುವ ಸಂತ್ರಸ್ತೆಯ ಹೇಳಿಕೆಯನ್ನು ಆಧರಿಸಿ ಈಗ SIT team ಕೂಡ hassan ದ ಮಾಜಿ ಸಂಸದರ ಕಚೇರಿ ಏನಿದೆ ಆ ಕಚೇರಿಯ ಬಳಿಗೆ ಕೂಡ ಈಗಾಗಲೇ ಕರೆದುಕೊಂಡು ಬಂದಿರುವಂಥದ್ದು. 4 ಜನ ಅಧಿಕಾರಿಗಳ ತಂಡದೊಂದಿಗೆ ಮಾಜಿ ಸಂಸದ prajwal revanna ಆಗಮಿಸಿರುವಂಥದ್ದು. ಈಗ ಆ ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ತೋರಿಸ್ತಾ ಇದೀವಿ. ನೀತಿ, ಪೊಲೀಸರು ಸಾಕಷ್ಟು ಸರ್ಪಗಾವಲನ್ನು ಕೂಡ ಈಗಾಗಲೇ ಹಾಕಿರುವಂಥದ್ದು. ಯಾರಿಗೂ ಗೊತ್ತಾಗದ ರೀತಿಯಲ್ಲಿ, ಅಂದ್ರೆ prajwal revanna ಇವತ್ತು SIT ಅಧಿಕಾರಿಗಳ ಜೊತೆಗೆ ಇಲ್ಲಿ ಸ್ಥಳ ಮಹಜರಿಗೆ ಬರ್ತಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯವಿರಲಿಲ್ಲ. ಹಾಗಾಗಿ ಕೊನೆಗೆ ಮಾಹಿತಿ ಕೂಡ ಗೊತ್ತಾಗುತ್ತೆ. ನಂತರದಲ್ಲಿ FSL ತಂಡ ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಜೊತೆಗೆ SIT ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಹಳ ಪ್ರಮುಖವಾಗಿ ಅವರು ಮನೆಯಿಂದ ಹೊರಗೆ ಬಂದು ಒಳಗೆ ಹೋಗುವಂತಹ ದೃಶ್ಯಗಳು ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇನ್ನೊಂದು ಏನಂತಂದ್ರೆ, prajwal revanna ಈಗಾಗಲೇ ಮಾಧ್ಯಮಗಳ ಜೊತೆ ಮಾತನಾಡ್ತೀನಿ ಅನ್ನುವ ಪಟ್ಟನ್ನು ಕೂಡ ಹಿಡಿದಿದ್ರು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆಮೇಲೆ ನಂತರದಲ್ಲಿ SIT ಅಧಿಕಾರಿಗಳು ಇವೆಲ್ಲ ಆಗೋದಿಲ್ಲ, ನೀವು ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಿರುವಂಥದ್ದು, ಹಾಗಾಗಿ ಸ್ಥಳ ಮಹಜರು ಹಿನ್ನೆಲೆಯಲ್ಲಿ ನೀವು ತನಿಖೆಗೆ ಸಹಕರಿಸಿ ಅನ್ನುವ ಮಾಹಿತಿಯನ್ನು ಆಧರಿಸಿ ನಂತರದಲ್ಲಿ ಆ ಕಚೇರಿಯ ಒಳಗೆ ಕರ್ಕೊಂಡು ಹೋಗಿರುವಂಥದ್ದು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. prajwal revanna ಹೊರಗಡೆ ಬರ್ತಿದ್ದ ಹಾಗೆ ನಾನು ಮಾಧ್ಯಮದವ್ರ ಜೊತೆ ಮಾತನಾಡಬೇಕು ಅನ್ನುವ ಮಾಹಿತಿಯನ್ನು ಕೂಡ SIT ಅಧಿಕಾರಿಗಳೊಂದಿಗೆ ಕೇಳಿಕೊಂಡಿದ್ರು. SIT ಅಧಿಕಾರಿಗಳು ಸ್ಥಳ ಮಹಜರಾದಂತಹ ಹಿನ್ನೆಲೆಯಲ್ಲಿ ಅವರನ್ನ ಬಿಡಲಿಲ್ಲ, ಮತ್ತೆ ಕಚೇರಿಯ ಒಳಗೆ ಕರ್ಕೊಂಡು ಹೋಗುವಂತಹ ದೃಶ್ಯ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗ ಈ ಹಿಂದೆ ಹೊಳೆನರಸೀಪುರ ಮತ್ತೆ ಗನ್ನಿಕಡದಲ್ಲಿ ಅವರನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಲಾಗಿತ್ತು. ನಂತರದಲ್ಲಿ ಹಾಸನದ RC ಕಚೇರಿಯಲ್ಲೂ ಕೂಡ ಸಂತ್ರಸ್ತರ ಹೇಳಿಕೆಯನ್ನು ಆಧರಿಸಿ ಆ ದೂರಿನಲ್ಲಿ RC ಕಚೇರಿ ಅಂದ್ರೆ ಸಂಸದರ RC ರಸ್ತೆಯಲ್ಲಿ ಇರ್ತಕ್ಕಂತಹ ಕಚೇರಿಯಲ್ಲೂ ಕೂಡ ಅತ್ಯಾಚಾರ ಆಗಿದೆ ಅನ್ನುವ ದೂರು ಕೂಡ ದಾಖಲಾದಂತಹ ಹಿನ್ನೆಲೆಯಲ್ಲಿ ಈಗ ಅವರನ್ನ ಸ್ಥಳ ಮಹಜರು ಮಾಡಲಿಕ್ಕೆ SIT ಅಧಿಕಾರಿಗಳು ಬೆಂಗಳೂರಿನಿಂದ ನೇರವಾಗಿ ಹಾಸನಕ್ಕೆ ಕರ್ಕೊಂಡು ಬಂದಿರುವಂಥದ್ದು. ಸುಮಾರು 30 ನಿಮಿಷಗಳ ಹಿಂದೆ ಪ್ರಜ್ವಲ್ ರೇವಣ್ಣನನ್ನು ಕೂಡ ಈಗಾಗಲೇ ಕರ್ಕೊಂಡು ಬಂದಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಈಗ ಪರಿಶೀಲನೆ ಆರಂಭಗೊಂಡಿರುವಂಥದ್ದು, ಜೊತೆಗೆ FSL team ಕೂಡ ಈಗಾಗಲೇ ಬಂದಿರುವಂಥದ್ದು. ನೀತಿ
ಪ್ರಕಾಶ್, ಇಲ್ಲಿಂದ ಮತ್ತೆ ಬೇರೆ ಕಡೆಗೆ ಏನಾದರೂ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇದೆಯಾ? ಅವರ ನಿವಾಸ ಆಗಿರ್ಬೋದು ಅಥವಾ ಫಾರ್ಮ್ ಹೌಸ್ ಆಗಿರ್ಬೋದು. ಯಾಕಂದ್ರೆ ಮೂರು ಪ್ರಕರಣ, ಎಲ್ಲ ಪ್ರಕರಣದಲ್ಲೂ ಕೂಡ ಸ್ಥಳ ಮಹಜರನ್ನ ಮಾಡಬೇಕಾಗತ್ತೆ, ಸೂಕ್ತ ಸಾಕ್ಷಿಗಳನ್ನ ಕಲೆ ಹಾಕಬೇಕಾಗತ್ತೆ. ಬಹಳ ದಿನಗಳು ಕೂಡ ಕಳೀತಾ ಬಂತು. ಸೊ ಇಲ್ಲಿಂದ ಬೇರೆ ಕಡೆಗೆ ಏನಾದರೂ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇದೆಯಾ? ಆ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ?
ಸದ್ಯ ಬೆಂಗಳೂರಿನಿಂದ SIT team ಜೊತೆ ಬಂದಿರುವಂತಹ ಮಾಜಿ ಸಂಸದ prajwal revanna ಏನಿದ್ದಾರೆ, ಹಾಸನದ RC ರಸ್ತೆಯಲ್ಲಿರ್ತಕ್ಕಂತಹ ಕಚೇರಿಯಲ್ಲಿ ಸ್ಥಳ ಮಹಜರು ಮಾಡಿ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನುವ ಮಾಹಿತಿಯನ್ನು, ಆ ಸುಳಿವನ್ನು ಕೂಡ SIT ಅಧಿಕಾರಿಗಳು ಇದುವರೆಗೆ ಬಿಟ್ಟುಕೊಟ್ಟಿಲ್ಲ. ಜೊತೆಗೆ ಈ ಹಿಂದೆ ಕೂಡ ಎರಡು ಕಡೆ ಅವರು ಪ್ರಜ್ವಲ್ ರೇವಣ್ಣನನ್ನು ಕೂಡ ಕರ್ಕೊಂಡು ಹೋಗಿದ್ರು. ಹೊಳೆನರಸೀಪುರದಲ್ಲಿ ಇರ್ತಕ್ಕಂತಹ ಮಾಜಿ ಸಚಿವ HD Revanna ಅವರ ಮನೆಯಲ್ಲಿ ಪರಿಶೀಲನೆ ಮಾಡಿದರು. ನಂತರದಲ್ಲಿ ಏನು ಮತ್ತೊಂದು ತೋಟ, ಅವ್ರದ್ದು ಗನ್ನಿಕಡ ತೋಟದಲ್ಲಿ ಏನಿದೆ ಆ ತೋಟದಲ್ಲೂ ಕೂಡ ಪರಿಶೀಲನೆ ಮಾಡಿದರು. ಇಲ್ಲಿಗೆ ಕರ್ಕೊಂಡು ಬಂದಿರಲಿಲ್ಲ. ಆದರೆ SIT ಅಧಿಕಾರಿಗಳು ಇಲ್ಲಿ ತನಿಖೆ ಮುಗಿಸಿ ನಂತರ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಎನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿಲ್ಲ. ಒಟ್ಟಾರೆ ಈಗ ಈ ಬಂದಿರುವಂತಹ ಮಾಹಿತಿ ಪ್ರಕಾರ ಮಾಜಿ ಸಂಸದರ ಕಚೇರಿಯಲ್ಲಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು, ಸ್ಥಳ ಮಹಜರನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು ಸದ್ಯಕ್ಕೆ ಬಂದಿರತಕ್ಕಂತಹ ಮಾಹಿತಿ. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.